ಕನ್ಯಾ ರಾಶಿಯವರಿಗೆ ಮಾರ್ಚ್ ನಂತರ ಅಷ್ಟೊಂದು ಅನುಕೂಲವಾಗಿರಲ್ಲ. ಶನಿ ಮೀನಕ್ಕೆ ಬಂದರೆ ಅಷ್ಟು ಅನುಕೂಲವಾಗಿಲ್ಲ. ಆದರೆ ಮಾರ್ಚಿಗೆ ಮುಂಚೆ ಇವರಿಗೆ ಶತ್ರುಧ್ವಂಸ ಮಾಡೋ ಶಕ್ತಿ ಇರುತ್ತೆ. ಇವ್ರ ಹಿತಶತ್ರುಗಳ್ಯಾರು, ಇವ್ರ ಒಳಶತ್ರುಗಳ್ಯಾರು, ಎದುರುಗಡೆ ಬಂದು ಎದುರಿಸೋ ಶತ್ರುಗಳು, ಇವ್ರನ್ನೆಲ್ಲ ಧ್ವಂಸ ಅಂದರೆ ಶತ್ರುಗಳನ್ನು ನಿವಾರಣೆ ಮಾಡ್ಕೊಳ್ಳೋ ಒಂದು ಅಧಿಕಾರ ಮತ್ತು ಆಲೋಚನೆ ಇವರಿಗೆ ಒದಗಿ ಬರುತ್ತೆ. ಹಾಗೆ ಏಳನೇ ಮನೆಯಲ್ಲಿ ಶನಿ ಬರ್ತಾನೆ ಮಾರ್ಚ್ ನಂತರ, ಮತ್ತೆ ಹತ್ತನೇ ಮನೆಯಲ್ಲಿ ಗುರು, ಆರನೇ ಮನೆಯಲ್ಲಿ ರಾಹು ಮತ್ತು ಕೇತು ಬಂದ್ಬಿಟ್ಟಾಗ, ಜನ್ಮದಲ್ಲಿ ಕೇತು ಬಂದಾಗ ಏನಾಗುತ್ತೆ ಅಂದರೆ ಇವರಿಗೆ ಏಳನೇ ಮನೆ ರಾಹು ಅಂದರೆ ಸಂಗಾತಿ ವಿಷಯದಲ್ಲಿ ಸ್ವಲ್ಪ ಇವ್ರಿಗೂ ಏನೋ ವ್ಯತ್ಯಾಸದ ಭಾವನೆಗಳು ಬರಬಹುದು. ಮನೋನಿಗ್ರಹ ತುಂಬ ಮುಖ್ಯ. ನಮ್ಮ ಎಲ್ಲ ಆಲೋಚನೆಗಳಿಗೆ ನಮ್ಮ ಮನಸ್ಸೇ ಕಾರಣ. ನಾವು ಅಮೃತವನ್ನು ಅಮೃತ ನೋಡಿದಾಗ ಅದು ಅಮೃತವಾಗೇ ಕಾಣುತ್ತೆ, ವ್ಯತ್ಯಾಸವಾಗಿ ನೋಡಿದಾಗ ವ್ಯತ್ಯಾಸ.
ಹೌದು,
ಹಾಗಾಗಿ ಮನೋನಿಗ್ರಹ ನಾವು ನೋಡೋ ರೀತಿನ ಸರಿಯಾಗಿ ಬೆಳೆಸ್ಕೊಂಡ್ರೆ ಸ್ವಲ್ಪ ಒಳಿತಾಗುತ್ತೆ ಇವ್ರಿಗೆ. ಆದರೆ ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶ ಇರುತ್ತೆ. ವಿದ್ಯಾರ್ಥಿಗಳಿಗೆ ಅವ್ರು ಏನು ಎಫರ್ಟ್ ಹಾಕ್ತಾರೆ ಅದಕ್ಕೆ ಸಾಕಷ್ಟು ಫಲಿತಾಂಶಗಳು ಬರುತ್ತೆ. ಆಮೇಲೆ ವ್ಯತಿರಿಕ್ತ ಫಲಿತಾಂಶ ಅಂದರೆ ಸಡನ್ನಾಗಿ ಯಾವುದೋ ಒಳ್ಳೇದಾಗ್ಬಿಡೋದು, ಸಡನ್ನಾಗಿ ಕೆಟ್ಟದಾಗೋದು, ಅಂದರೆ ತಕ್ಷಣದಲ್ಲಿ ಫಲಿತಾಂಶ ವ್ಯತ್ಯಾಸಗಳಾಗೋದು ಆಗ್ಬೋದು.
ಕೆಟ್ಟದು
ಜುಲೈ ಹದಿಮೂರರಿಂದ ಶನಿ ಹಿಮ್ಮುಖ ಚಲನೆ ಬರೆದಾಗ ನಿಮ್ಮ ಸಮೃದ್ಧಿ ಕೊರತೆ, ನಿಮ್ಗೇನೋ ಇನ್ ಇನ್ವರ್ಡ್ ಬರುತ್ತಲ್ಲ ಇನ್ಕಮ್ಮು, ಅಥವಾ ನಿಮಗೆ ಆದಾಯ ಬರೋದು ಕಡಿಮೆ ಆಗ್ಬೋದು. ಅದರಿಂದ ನೀವು ಸ್ವಲ್ಪ ಅದನ್ನು ಮೊದಲೇ ಬ್ಯಾಲೆನ್ಸ್ ಮಾಡ್ಕೊಂಡ್ಬಿಟ್ರೆ, ತೂಗಿಸಿದರೆ ನಿಮ್ಮ ಒಂದು ವರ್ಷದ ಜೀವನ ಸರಿಯಾಗುತ್ತೆ. ಆದರೆ ನಿಮಗೆ ಗುರು ಭಾಗ್ಯದಲ್ಲಿದ್ದಾರೆ, ಅಂದರೆ ಹಿರಿಯರ ಸಹಕಾರ, ಕುಲದೇವರ ಆಶೀರ್ವಾದ ಇವೆಲ್ಲ ಒದಗುತ್ತೆ. ಆರನೇ ಮನೆ ಶನಿ ಇದ್ದಾಗ ನಿಮ್ಮ ಹಳೇ ಬಾಕಿಗಳು ಯಾವ್ದಾದ್ರು ಸಾಲ ಕೊಟ್ಟಿರೋದಿದ್ರೆ ಇದೆಲ್ಲ ವಸೂಲಿ ಮಾಡ್ಕೊಳ್ಳೋಕ್ಕೊಂದು ಉತ್ತಮ ಅವಕಾಶ ಸಿಗುತ್ತೆ. ಇವುಗಳನ್ನು ನೀವು ಸರಿಯಾಗಿ ಆಯಾ ಕಾಲಘಟ್ಟದಲ್ಲಿ ಬಳಸಿದಾಗ ನಿಮಗೆ ಇಡೀ ವರ್ಷ ಒಂದು ರೀತಿ ಸುಸ್ಥಿತಿಲಿ ಹೋಗುವ ಒಂದು ಒಂದು ಅವಕಾಶ ಈ ಕನ್ಯಾ ರಾಶಿಯವರಿಗೆ ಸಿಗುತ್ತೆ.
ಸಿಗತ್ತೆ. ಇನ್ನ.
ಇವಿಷ್ಟು ಕನ್ಯಾ ರಾಶಿಯವರ ಶುಭಾಶುಭ ಫಲ. ಕನ್ಯಾ ರಾಶಿಯವರಿಗೆ ಅವರ ಆಲಸ್ಯ ನಿವಾರಣೆಗಾಗಿ ಗಣಪತಿ ಆರಾಧನೆ, ಸಂಗಾತಿಯತೆ ಹೊಂದಾಣಿಕೆಗಾಗಿ ದುರ್ಗಾರಾಧನೆ, ಮತ್ತೆ ಅವರ ಋಣ ಪರಿಹಾರಕ್ಕಾಗಿ ಶನೇಶ್ವರನ ಆರಾಧನೆ ಮಾಡೋದು ಉತ್ತಮ.